ಕೋಲಾರ ಜಿಲ್ಲಾ ಪೊಲೀಸ್ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಜನಸಂಪರ್ಕ ಸಭೆ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಂಡಿದ್ದು, ಸುಮಾರು ಜನರು ಮತ್ತು ಸಂಘಗಳ ಮುಖಂಡರುಗಳು ಭಾಗವಹಿಸಿದ್ದರು. ಈ ಜನಸಂಪರ್ಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಬ್ ಇನ್ಸ್ಪೆಕ್ಟರ್ ಶ್ರೀಯುತ ಮೊಹಮ್ಮದ್ ಗುರವನಕೊಳ್ಳ ಮಾತನಾಡಿ, ಈಗ ನಡೆಯುತ್ತಿರುವ ಘಟನೆಗಳು ಯಾವ ರೀತಿಯಲ್ಲಿ ನಡೆಯುತ್ತಿವೆ ಎಂದರೆ, ರಸ್ತೆ ತಿರುವಿನಲ್ಲಿ, ರಸ್ತೆ ಇಕ್ಕೆಲಗಳಲ್ಲಿ ಗಿಡಗಂಟೆಗಳು ಅಪಾಯಕ್ಕೆ ಆಹ್ವಾನ, ಅತಿ ವೇಗವಾಗಿ ಚಲಿಸುವ ವಾಹನಗಳು ಕೆಲಸಕ್ಕೆ ಬಾರದ ಮಾತು, ರಾಜಕೀಯ ದ್ವೇಷದಿಂದ ಗಲಭೆ ನಡೆಯುವಾಗ ಇಂತಹ ಸಮಸ್ಯೆ ಪರಿಹರಿಸಲು ಪೊಲೀಸ್ ಇಲಾಖೆ ಸದಾ ನಿಮ್ಮ ಸೇವೆ ಮಾಡುತ್ತಾ ಬಂದಿದೆ. ನಂತರ ಮಾತನಾಡಿದ ಪೇದೆ ರಾಮಚಂದ್ರರವರು, ಪೊಲೀಸ್ ಇಲಾಖೆಯಲ್ಲಿ 1000 ಜನ ರಕ್ಷಣೆಗೆ ಒಂದಷ್ಟು ಪೊಲೀಸ್ ಪೇದೆಗಳು ಸಾವಿರಾರು ಜನರಿದ್ದಾರೆ. ಇನ್ನಷ್ಟು ಪೇದೆಗಳು ಹಾಗೂ ರಿಸರ್ವ್ ಪೊಲೀಸ್ ಸಿಬ್ಬಂದಿ ಗಲಭೆ ನಡೆಯುವಾಗ ಚದುರಿಸಿ ತಮ್ಮ ಕಚೇರಿಗೆ ಮರಳುವರು. ಆದರೆ ಪೊಲೀಸ್ ಇಲಾಖೆ ಹಗಲು ಇರುಳು ಸಾರ್ವಜನಿಕ ಸೇವೆ ಮಾಡುತ್ತಾ ಬಂದಿದೆ. ಡಿವೈಎಸ್ಪಿ ದಯಾನಂದ್ ಅಧಿಕಾರಿಗಳು ಮಾತನಾಡಿ, ತಾಲೂಕಿನ ಹಾಗೂ ಜಿಲ್ಲೆಯ ಕೆಲವು ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವಂತೆ ನಮ್ಮ ಮೇಲಾಧಿಕಾರಿಗಳು ಗಮನಕ್ಕೆ ತಿಳಿಸುತ್ತೇನೆ. ನಂತರ ಮಾತನಾಡಿದ ಡಿಎಸ್ಎಸ್ ಸಂಚಾಲಕರು ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಶ್ರೀನಿವಾಸಪುರ ಪಟ್ಟಣದ ವೆಂಕಟೇಶ್ವರ ಬಡಾವಣೆ ಬಸ್ ನಿಲ್ದಾಣದಲ್ಲಿ ರಾಮಕೃಷ್ಣ ಬಡಾವಣೆ ಹಾಗೂ ಚಲ್ದಿಗಾನಹಳ್ಳಿ ಗುಂಡಂನತ್ತ ಕ್ರಾಸ್ ಬಳಿ ಅಪರಿಚಿತ ವ್ಯಕ್ತಿಗಳು ಓಡಾಡುವುದರಿಂದ ಭಯಪಡುವಂತಾಗಿದೆ. ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ನಿಶಾಂತ್ ವಿ ಅಧ್ಯಕ್ಷರು, ತಾಲೂಕಿನಲ್ಲಿ ಯುವ ಪೀಳಿಗೆ ಯುವಕರು 18 ವರ್ಷ ತುಂಬದೆ ವಾಹನಗಳು ಚಲಿಸುವುದರಿಂದ ತುಂಬಾ ತೊಂದರೆಯಾಗುತ್ತಿದೆ. ಇದರ ಬಗ್ಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಡಿಎಸ್ಎಸ್ ಮುಖಂಡರಾದ ನಾಗೇನಹಳ್ಳಿ ಶ್ರೀನಿವಾಸ್ ಮಾತನಾಡಿ, ನಮ್ಮ ಸಂಘಟನೆಯನ್ನ ಸಭೆಗೆ ಏಕೆ ಕರೆಯುತ್ತಿಲ್ಲ ಎಂದು ಸಭೆಯಲ್ಲಿ ಕೇಳಿದ್ರು. ಜೆ ತಿಮ್ಮಸಂದ್ರ ಪಂಚಾಯಿತಿಗೆ ಸೇರಿದ ಕಿರುವಾರ ಗ್ರಾಮದಲ್ಲಿ ಎಸ್ಸಿ ಕಾಲೋನಿಯಲ್ಲಿ ರಸ್ತೆಗಳು, ಚರಂಡಿಗಳು ಸರಿಪಡಿಸದೆ ಊರಿನೊಳಗೆ ರಸ್ತೆಗಳು ಸರಿಯಾಗದೇ ಇರುವುದು, ಇದರ ಬಗ್ಗೆ ಪಿಡಿಒ ಅಧಿಕಾರಿಗಳು ನರೇಗಾ ಯೋಜನೆಯಡಿ ಕೆಲಸ ಮಾಡಿ ಎಂದು ಸಬೂಬು ಹೇಳುತ್ತಾರೆ. ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕೆಂದು ಕೆಲವು ಗ್ರಾಮದ ಜನರು ಮನವಿ ಮಾಡಿದರು.
ಈ PWD ಇಲಾಖೆಯವರಿಗೆ ಸ್ವಲ್ಪ ಕೇಳಬೇಕು, ಒತ್ತಡ ತರಬೇಕು. ನೋಡಿದ್ರೆ ಮತ್ತು ಅವ್ರ ಲೀಡರ್ಸ್ ಎಲ್ಲ ಮಾತಾಡಿದ್ದಾರೆ. ಅವ್ರು ಪ್ರತಿ ಸಲ 8 ದಿನ ಟೈಮ್ ಕೊಡಿ, 15 ದಿನ ಟೈಮ್ ಕೊಡಿ ಅಂತಾರೆ. ಬಟ್ ಇದ್ರ ಮೇನ್ ಡಿಸಿಷನ್ ಯಾರು ತಗೋಬೇಕು? AW ನಿಮ್ಮ ನಾರಾಯಣ ಸ್ವಾಮಿ ಅವರು.
ಪ್ಲಸ್ ನಾ ಮೇಲಾಗಿ ಅವರು ಡಬಲ್ ಎಕ್ಸಿಕ್ಯೂಟಿವ್ ಮಾತಾಡ್ತೇನೆ. ಲಾಸ್ಟಿಗೆ ಏನ್ ಮಾಡಿ ಗೊತ್ತಾ ರಾಮಜಮ್ಮ, ನಾರಾಯಣ್ ಸರ್ ಹೇಳಿದೆ ನಾನು, ಒಂದು ಕೆಲಸ ಮಾಡಪ್ಪ, ಎಲ್ಲ ಮೂರು ನೋಟಿಸ್ ಕೊಡಿಲ್ಲ, ಆ ಮೂರು ನೋಟಿಸ್ ಕೊಟ್ಟು ನನಗೊಂದು ವರದಿ ಕೊಡಂತದ್ದು. SP sir ವರದಿ ಕೊಟ್ಟಿದ್ದೆ ನಾನು. ವರದಿ ಕೊಟ್ಟ ಮೇಲೆ ಒಂದು PWD ಇಲಾಖೆಯವರು, PWD ಇಲಾಖೆಯವರು ನೀವು ಅದನ್ನ ಸ್ಥಳಾಂತರಿಸಿದ್ರೆ ನಾವು ಸೂಕ್ತ ಬಂದೋಬಸ್ತ್ ಕೊಡ್ತೀವಿ ಅಂತ ಹಾಕಿ ಲೆಟರ್ ಕೊಟ್ಟಿದ್ದೀನಿ.
ಆ ಪ್ರದೇಶ ಎಲ್ಲ ಸಮುದಾಯಗಳು.
PWD sir approach ಮಾಡಿ.
ಸರ್, ಎಲ್ಲ ಸಮುದಾಯಗಳು.
ಈಗ ಏನ್ ಗೊತ್ತಾ, ನಮ್ದು ಪೊಲೀಸರು ಏನ್ ಕರ್ತವ್ಯ ಸಂರಕ್ಷಣೆ ರಕ್ಷಣೆ ಮಾಡೋದು. ಇದೆಲ್ಲ ಅವೆಲ್ಲ ಏನಾದ್ರು ಅವರು ಶಿಫ್ಟ್ ಮಾಡ್ತಾರೆ, ನಾನು ಹೇಳ್ತೀನಿ ತಂದರೆ ಕೆಲವೊಂದು ಏನಾದ್ರು ಧಾರ್ಮಿಕ ವಿಷಯಗಳು ಸೆನ್ಸಿಟಿವ್ ಇರ್ತವೆ, ಹೌದಾ? ತುಂಬಾ ನಾವು ಬ್ಯಾಲೆನ್ಸ್ ಆಗಿ ಅಟೆಂಡ್ ಮಾಡ್ಬೇಕಾಗತ್ತೆ. ಸಂಸ್ಕೃತ ಅವಸರ ಮಾಡಬಾರ್ದು. ಏನೋ ಒಂದು ಅಲ್ಲಿ ಗಲಾಟೆ ಆಗ್ತಾ ಇದೆ, ಎತ್ತಾಕು ಅರೆಸ್ಟ್ ಮಾಡೋದಿಲ್ಲ, ಅದು ಸ್ವಲ್ಪ ಒಂದು ಬ್ಯಾಲೆನ್ಸ್ ಆಗಿ ಅಟೆಂಡ್ ಮಾಡ್ಬೇಕಾಗತ್ತೆ. ನಾನು ಹೇಳ್ತೀನಿ ತಂದರೆ ಕೆಲವೊಂದು ಏನಾದ್ರು ಧಾರ್ಮಿಕ ವಿಷಯಗಳು ಸೆನ್ಸಿಟಿವ್ ಇರ್ತವೆ, ಹೌದಾ? ತುಂಬಾ ನಾವು ಬ್ಯಾಲೆನ್ಸ್ ಆಗಿ ಅಟೆಂಡ್ ಮಾಡ್ಬೇಕಾಗತ್ತೆ. ಸಂಸ್ಕೃತ ಅವಸರ ಮಾಡಬಾರ್ದು. ಏನೋ ಒಂದು ಅಲ್ಲಿ ಗಲಾಟೆ ಆಗ್ತಾ ಇದೆ, ಎತ್ತಾಕು ಅರೆಸ್ಟ್ ಮಾಡೋದಿಲ್ಲ, ಅದು ಸ್ವಲ್ಪ ಒಂದು ಬ್ಯಾಲೆನ್ಸ್ ಆಗಿ ಅಟೆಂಡ್ ಮಾಡ್ಬೇಕಾಗತ್ತೆ. ಆಮೇಲೆ ಏನ್ ಗೊತ್ತಾ,
ರಿಪೋರ್ಟ್ ಮಾಡ್ತೀವಿ ಸರ್.
ಈಗ ರವೀಂದ್ರ ಒಳ್ಳೆ ಪಾಯಿಂಟ್ ಏನಂದ್ರೆ, ಈಗ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 16 ಬೀಟ್ಗಳಿದ್ದಾವೆ. ಸೊ ಪ್ರತಿ ವಾರಕ್ಕೆ ಎರಡೆರಡು ಮೂರು ಮೂರು ಜನ.
ಪೊಲೀಸ್ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ, ನಿಮ್ಗೆ ಹೇಳ್ಬಾರ್ದು, ಬಟ್ ಇಲ್ಲ. ಇದನ್ನ ನೀವು ಸೂಕ್ತವಾದ ವೇದಿಕೆಯಲ್ಲಿ ನಿಮ್ಮ ರಾಜಕೀಯ ವಿಚಾರದ ರಾಜಕೀಯ ನಾಯಕರುಗಳಾಗ್ಬೋದು ಅಥವಾ ಅಧಿಕಾರಿಗಳಿಗಾಗ್ಬೋದು, ಉನ್ನತಾಧಿಕಾರಿಗಳಿಗೆ ಈ ವಿಚಾರವನ್ನ ವ್ಯಕ್ತಪಡಿಸಿ. ಯಾಕಂತಂದ್ರೆ 1,000 ಜನಕ್ಕೆ ಇಷ್ಟು ಜನ ಪೊಲೀಸರು ಇರ್ಬೇಕು ಅಂತ ಹೇಳ್ಬಿಟ್ಟು ಒಂದು ನಮ್ಮಲ್ಲಿ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ. ಸೊ ಅಷ್ಟು ನಮ್ಮ ಇಡೀ ರಾಜ್ಯದಲ್ಲೇ ಪೊಲೀಸರ ಜನಸಂಖ್ಯೆ, ಪೊಲೀಸರ ಸಂಖ್ಯೆ ಕಡಿಮೆ ಇದೆ.
ನಂದು ಇದೆ ಪ್ರಾಬ್ಲಮ್. ನಾನು ಪ್ರತಿ ಮೀಟಿಂಗು ಬರ್ತೀನಿ. ನಾನು ತಾಲೂಕು ಇಲ್ಲಿ ಶ್ರೀನಿವಾಸಪುರದಲ್ಲಿ ನಮ್ಮ ಮನೆಯಲ್ಲಿ 20 ವರ್ಷದಿಂದ ಯಾರೋ ಒಬ್ಬರು ಮೆಂಬರ್ಸ್ ಇರ್ತಾರೆ ಮುನ್ಸಿಪಲ್ ಅಲ್ಲಿ. ಜೊತೆಗೆ ನಾನು ರಾಜಕಾರಣಕ್ಕಿಂತ ಪ್ರೆಸ್ ಫೀಲ್ಡ್ ಅಲ್ಲಿ ಇದ್ದೀನಿ. ಪ್ರೆಸ್ ಫೀಲ್ಡ್ ಅಲ್ಲಿ ಇದ್ರು ತಮಗೆ, ತಮ್ಮ ಇಲಾಖೆಗೆ ಒಂಥರ ಬಿಟ್ಟು ಬರ್ತಿದ್ದಂಗೆ. ಅರ್ಧ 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 ಗಂಟೆ, ಅರ್ಧ ರಾತ್ರಿ ಆಗಲಿ ಪೊಲೀಸ್ ಸ್ಟೇಷನ್ ಎಲ್ಲ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅಲ್ಲಿಗೆ ಹೋಗಿ ಬಂದಿದ್ದೀವಿ ನಾವು.
ಕೆಲವರು ಕೂತ್ಕೊಂಡು ಹೇಳ್ತಾನೆ. ಈಗ ಮೀಟಿಂಗ್ ಬಗ್ಗೆ ನಾವೆಲ್ಲ, ನಾವೇನ್ ಗೊತ್ತಾ, ಇವತ್ತು ಜನಸಂಪರ್ಕ ಸಭೆಯಲ್ಲಿ ತಿಳ್ಕೊಂಡು ಎಲ್ಲ ಬೀಟಲ್ಲಿ ಮೆಸೇಜ್ ಹಾಕಿದ್ದೀವಿ. ಸೊ ನೀವೆಲ್ಲ ಬೀಟ್ ಮೆಂಬರ್ಸ್ ನಿಮ್ಗೆಲ್ಲ
ಹಾಜರಾತಿ ನಮ್ಗೆ ಕರೆಕ್ಟ್ ಆಗಿದೆ, ನಾವು ಯಾವತ್ತೂ ಮಿಸ್ ಮಾಡೋದೇ ಇಲ್ಲ. ಬಟ್ ನಮ್ ಗಮನಕ್ಕೆ ಬರ್ದಿರೋ ಮಾತು ಮಾಡ್ಬಿಡ್ತೀರ, ಅದೇನು ಅಂತ ಅರ್ಥ ಆಗ್ತಾ ಇಲ್ಲ ಸರ್. ಪ್ರತಿಯೊಂದು ಹಾಜರಾತಿ ತಗೊಳ್ಳಿ, ಸುಮಾರು 15 ವರ್ಷದಿಂದ ಈ ಕಡೆ ಪ್ರತಿಯೊಂದು ಹಾಜರಾತಿಯಲ್ಲೂ ನನ್ನ ಹೆಸರು ಇರುತ್ತೆ. ನಾನು ನಾಗದಾನ ಶ್ರೀನಿವಾಸ್ ಅಂತಾನೆ ಬರೀತೀನಿ. ನಾವ್ ಯಾವತ್ತೂ ಮಿಸ್ ಮಾಡಲ್ಲ. ನೀವು ನೋಡಿರ್ತೀರ ನಮ್ಮ, ನಾವ್ ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗ ಇರ್ತೀರಾ? ಬಟ್ ಯಾಕೆ ನಮ್ ಗಮನಕ್ಕೆ ಬರ್ದಿರೋ ಮಾಡ್ತೀರಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಶ್ರೀನಿವಾಸ ಸರ್, ನಾನು ನಿಮಗೆ ಮೀಟಿಂಗ್
ಮತ್ತೆ ಬೀಟ್ ವ್ಯವಸ್ಥೆ ಇದು ಸುಮಾರು ಅನಾದಿ ಕಾಲದಿಂದಲೂ ಪೊಲೀಸ್ ವ್ಯವಸ್ಥೆ ಬರಕ್ ಮೊದಲಿಂದಲೂ ಇದೆ. ಮೊದಲು ತೋಟಿ ತಲಾರಿ ಇಂದ ಹಿಡಿದು ಸ್ಟಾರ್ಟ್ ಆಗಿರೋದು, ಇವಾಗ ಅದು ಪೊಲೀಸ್ ರೂಪದಲ್ಲಿ ಬಂದಿದೆ. ಈ ವ್ಯವಸ್ಥೆಯನ್ನ ಮತ್ತೆ ಮತ್ತೆ ಸುಧಾರಿಸಬೇಕು. ಇವಾಗ ಆಧುನಿಕ ವ್ಯವಸ್ಥೆಗೆ ಯಾವ ತರ ಬೇಕು ಅಂತ ಹೇಳ್ಬಿಟ್ಟು ಆ ತರ ಸುಧಾರಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ಅಧಿಕಾರಿಗಳು ಮತ್ತೆ ಮೊನ್ನೆ ಪರಮೇಶ್ವರ್ ಸಾಹೇಬರು ಸಹ ಎಲ್ಲಾ ಜಿಲ್ಲೆಗಳ SP ಸಾಹೇಬರುಗಳನ್ನ ಮತ್ತು ಉನ್ನತ ಮಟ್ಟದ ಪೊಲೀಸ್ DG ಮತ್ತು IG ಸಾಹೇಬರ ಒಂದು ಕಚೇರಿಯಲ್ಲಿ ಎಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಭೆ ನಡೆಸಿ ಅಲ್ಲಿ ಬೀಟ್ ವ್ಯವಸ್ಥೆ ಇನ್ನೂ ಸುಧಾರಿಸಬೇಕು, ಈ ಹಿಂದೆ ಇದ್ದ ಬೀಟ್ ವ್ಯವಸ್ಥೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಸಾಹೇಬರು ವ್ಯಕ್ತಪಡಿಸಿದಾಗ, ಇಲ್ಲ ಸರ್, ಇದು ಇವಾಗ ನಮ್ಮ ಕಾಲ ಚೇಂಜ್ ಆಗಿದೆ, ಟೆಕ್ನಾಲಜಿ ಬಂದಿದೆ, ಹಂಗಾಗಿ ನಾವು ಹೊಸ ಬೀಟ್ ವ್ಯವಸ್ಥೆಯನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ಗುರುಜ್ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಆಯ್ತು ಇದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಂಡಿದ್ದಾರೆ. ಸೊ ಜಿಲ್ಲೆಗಳಲ್ಲಿ ಮತ್ತು ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಒಂದೊಂದು ಪಂಚಾಯತಿಗೆ ಇಬ್ಬರಿಬ್ಬರು ಪೊಲೀಸರು, ಜನಸ್ನೇಹಿ ಪೊಲೀಸರು. ಅಂದ್ರೆ ಸಾರ್ವಜನಿಕರು ನಮ್ಮೊಂದಿಗಿದ್ದಾಗ ಮಾತ್ರ ನಾವು ಕೆಲಸ ಮಾಡ್ಲಿಕ್ಕಾಗತ್ತೆ. ಇವಾಗ ರಿಸರ್ವ್ ಪೊಲೀಸ್ ಇದ್ದಾರೆ, ಅವ್ರ ಕೆಲಸ ಏನಂತಂದ್ರೆ ಎಲ್ಲೋ ಒಂದ್ ಗಲಾಟೆ ಆದಾಗ ಒಂದು ವ್ಯಾನ್ ಬರುತ್ತೆ, ಬಂದಾಗ ದುಂಬಿನ ಚದುರಿಸ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಅವ್ರ ಕೆಲಸ ಅದಿರುತ್ತೆ. ಮತ್ತೆ ಬೆಂಗಾವಲು ಕರ್ತವ್ಯ ಇರುತ್ತೆ.
ಆಕ್ಚುಲಿ SP sir ನಾನು ಫೋನ್ ಮಾಡಿದ್ದೆ. ಮೋಸ್ಟ್ಲಿ ನಮ್ಮ SP sir ಬರೋದು ಲೇಟ್ ಆಗುತ್ತೆ. ಈಗ DC office meeting ಅವರು ಆಕ್ಚುಲಿ ನಮ್ಮ SP sir ಇಲ್ಲಿ ಬರ್ತಾ ಇದ್ರು. ಆಕ್ಚುಲಿ ಆಫೀಸ್ ಇಲ್ಲಿ ಬಿಟ್ಟಿದ್ರು. ನಡು ದಾರಿ ಬರ್ಬೇಕಾದ್ರೆ DC sir urgent ಬಂದು ಹೋಗಿ ಮೀಟಿಂಗ್ ಅಂತ ಕರೆದ್ರಂತೆ. ಸಾಹೇಬ್ ಅಲ್ಲಿ ಹೋಗಿದ್ದಾರೆ. ಮೋಸ್ಟ್ಲಿ ಸಾಹೇಬ್ ಬರೋದು ಲೇಟ್ ಆಗತ್ತೆ. ಆಕ್ಚುಲಿ ಸಾಹೇಬ್ ಬಂದ ಮೇಲಿಂದ ಒಂದು ಪ್ರತಿ ಎಲ್ಲ ಸ್ಟೇಷನ್ ವಿಸಿಟ್ ಮಾಡಬೇಕು. ನಮ್ಮ ಸ್ಟೇಷನ್ ವಿಸಿಟ್ ಇತ್ತು. ವಿಸಿಟ್ ಪ್ಲಸ್ ಜನಸಂಪರ್ಕ ಸಭೆ ಎರಡು ಬಂದು ಬೆಳಿಗ್ಗೆ ನಾವು ನಾರ್ಮಲ್ ಆಗಿ ಕಾಲ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಸಾಹೇಬ್ ಹೇಳಿದ್ರು ನಮಗೆ. ಬಟ್ ಈಗ ಬರೋದು ಲೇಟ್ ಆಗುತ್ತೆ, ಅದಕ್ಕೆ ನಾನು ಸ್ಟೇಷನ್ ಬರ್ತೀನಿ, ಅದು ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಅದೇ ಇಷ್ಟೊಂದು ನಾವೆಲ್ಲ ನಿಮಗೆ ಸರ್, ಇಷ್ಟೊತ್ತೆಲ್ಲ ಸರ್ ಸುಮಾರು ಮೋರ್ ದನ್ 1 ಅವರ್ ಕುತ್ಕೊಂಡಿದ್ದಾರೆ ಸರ್. ಅವ್ರನ್ನೆಲ್ಲ ಸಂವಾದ ಆಗಿದೆ ಸರ್. ಏನೇ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಏನಾಗಬೇಕು, ಸಹಾಯ ಹೇಗೆ ಇದು ಮಾಡಬೇಕು ಎಲ್ಲ ಹೇಳಿದೆ ಸರ್. ಎಲ್ಲರಿಗೂ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ.
ನಮ್ಮ DSP sir ಬರ್ತಾರೆ, ಬರ್ತಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆ ತಮ್ಮ ಸಲಹೆ ಸೂಚನೆಗಳನ್ನ, ನಮ್ಮ ಸಮಸ್ಯೆಗಳನ್ನ ಕೇಳಿ ಚರ್ಚೆ ಮಾಡ್ಬೋದಾಗಿತ್ತು. ಒಂದು 5 ನಿಮಿಷ, 5-10 ನಿಮಿಷ ಸಭೆಯನ್ನ ಕನ್ಕ್ಲೂಡ್ ಮಾಡೋಣ.
ಯುವಕರೇನಿದ್ದಾರೆ, ಹೆಚ್ಚಾಗಿ ಟೂ ವೀಲರ್ಸ್ ಎಲ್ಲ ಟೌನ್ ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಅವರು ಕಾನೂನು ಬಾಹಿರವಾಗಿ ಓಡಾಡ್ತಾ ಇರ್ತಾರೆ. ಅವ್ರ ಪೋಷಕರಿಗೆ ಅಂತವ್ರೇನು ಕಂಡು ಬಂದಲ್ಲಿ ಅಂತ ಪೋಷಕರನ್ನ ಕರೆಸಿ ಬುದ್ಧಿ ಹೇಳ್ಬೇಕಂತ ಒಂದು ಮನವಿ ಸರ್.
ರೀತಿ ನಿಮ್ಮ ಸಹಕಾರದೊಂದಿಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳ್ಳೆ ರೀತಿಯಿಂದ ಕೆಲಸ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರ ಇರುತ್ತೆ ಅಂತ ಆಶಿಸ್ತೇನೆ. ಎಲ್ರಿಗೂ ನಮಸ್ತೆ. ಎರಡು ಅಡಿಷನಲ್ ಸಿಗ್ನಲ್ ಬರ್ತದೆ. ಅದೇ ತರ ಮುಳಬಾಗಿಲಲ್ಲಿ ಎರಡು ಕಡೆ ಸಿಗ್ನಲ್ ಲೈಟ್ಸ್ ಅಳವಡಿಸ್ತಾ ಇದ್ವಿ. ಶ್ರೀನಿವಾಸಪುರದ ಸಹ ಪ್ರಪೋಸಲ್ ಕೊಟ್ಟಿದ್ದೀವಿ. ಮುಂದಿನ ತಿಂಗಳಲ್ಲಿ ಅದು ಬರೋ ಸಾಧ್ಯತೆ ಇದೆ ಅಂತ ನಮಗೆ ಹೋಪ್ಸ್ ಇದೆ. ಬಂದಾಗ ಅದನ್ನು ಸಹ ಮಾಡ್ಕೊಡ್ತೀವಿ. ನಿಮ್ದೇನೇ ಸಮಸ್ಯೆಗಳಿದ್ರು ಎನಿ ಟೈಮ್ ನಮ್ಮ ಗಮನಕ್ಕೆ ಬರಲಿ, ನಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ, ನಿಮ್ಮ ಸಮಸ್ಯೆಗಳಿಗೆ ನಾವು ನಮ್ಮ ಕೆಲಸ ನಾವು ಮಾಡ್ಕೊಡ್ತೀವಿ. ಯಾವುದೇ ಸಮಯದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಬಹಳ ಜನರು ಗೊತ್ತಿದೆ, ನಾನು ಸಂಪರ್ಕಿಸಿಲ್ಲ, ನಮ್ಮ ರೆಸ್ಪಾನ್ಸ್ ಆಗಿದೆ ಅಂತ ಗೊತ್ತಿದೆ ಅನ್ಕೊಳ್ತೀನಿ. ಸೊ ಯಾವ್ದ್ರಲ್ಲೂ ನಾವು ಇದುವರೆಗೂ ನೆಗ್ಲೆಕ್ಟ್ ಮಾಡಿಲ್ಲ. ಮತ್ತೇನಾದ್ರು ಇದ್ದಾಗ ನೇರವಾಗಿ ಆ ಸಂಬಂಧಪಟ್ಟ ಲೀಡರ್ಸ್ ಹತ್ರ ಈ ತರ ಸಮಸ್ಯೆಗಳಿದೆ ಅಂತ ಡಿಸ್ಕಸ್ ಮಾಡಿ ಆಗುವಂತ ಕೆಲಸ ಮಾಡ್ಕೊಟ್ಟಿದೀವಿ. ಆಗಲ್ಲ ಅಂದ್ರೆ ನೇರವಾಗಿ ಆಗಲ್ಲ ಅಂತ ಹೇಳ್ಬಿಟ್ಟಿದ್ವಿ. ಕೊಟ್ಟಿದ್ದಾರೆ. ಯಂಗ್ಸ್ಟರ್ಸ್ ಬಹಳ ಯೂಸ್ ಮಾಡ್ತಿದ್ದಾರೆ. ನೀವು ಇದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಅದರಿಂದ ಪುಸ್ತಕ ತಗೊಂಡು ನೀವು ಜ್ಞಾನ ಬೆಳೆಸ್ಕೊಳ್ಳಿ ಅಂತ ಕಾಲ್ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನೀವುಗಳು ಸಹ ಯುವಕರಿಗೆ ಒಂದು ಅವೇರ್ನೆಸ್ ಮೂಡಿಸಬೇಕು, ಜಾಗೃತಿ ಮೂಡಿಸಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಅದೇ ತರ ಈ ಸ್ಪೀಡ್ ಏನಿದೆ, ಸ್ಪೀಡ್ಗೆ ನಮಗೆ ಕೇಸ್ ಹಾಕಲಿಕ್ಕೆ ಕೆಲವೊಂದು ಸಮಸ್ಯೆಗಳಿದೆ. ಈಗ ಎಲ್ಲ ತಾಲೂಕಿಗೆ ಒಂದು ಸ್ಪೀಡ್ ರೆಡಾರ್ ಅಂತ ಬಂದಿದೆ. ಸೊ ಅದು ಬಹಳ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಗೌರ್ಮೆಂಟ್ ಎಲ್ಲ ಕಡೆಗೂ ಕೊಟ್ಟಿದ್ದಾರೆ. ಅದೇ ರೀತಿ ಶ್ರೀನಿವಾಸಪುರಕ್ಕೂ ಒಂದು ಬಂದಿದೆ. ಅದನ್ನ ಹೈವೇಲಿ ಯೂಸ್ ಮಾಡ್ತಾ ಇದ್ವಿ. ಮೊದಲು ಅವ್ರು ಏನ್ ಸ್ಪೀಡ್ ಹೋಗ್ತಿದ್ರೆ ನಮಗೆ ನಾವು ಎಕ್ಸಾಕ್ಟ್ ಹೇಳಕ್ ಬರ್ತಿರ್ಲಿಲ್ಲ. ಸೊ ಹೈವೇ ಬಹಳ ಸ್ಪೀಡ್ ಹೋಗ್ತಾ ಇದೆ. ಅದಕ್ಕೋಸ್ಕರ ಸ್ಪೀಡ್ ರೆಡಾರ್ ಅಂತ ಆಟೋಮೆಟಿಕಲಿ ವೆಹಿಕಲ್ ನಂಬರ್ ಮತ್ತು ಸ್ಪೀಡ್ ಎರಡೂ ರೆಕಾರ್ಡ್ ಆಗ್ತದೆ. ಸೊ ಅವು ಆ ನಿಟ್ಟಿನಲ್ಲಿ ಸಹ ಪ್ರತಿದಿನ ಕೇಸ್ ಹಾಕೋದಕ್ಕೆ ಈಗ ರೊಟೇಷನ್ ಮಾಡ್ತಾ ಇದ್ವಿ. ಇರೋದು ಒಂದೇ ಸ್ಪೀಡ್ ರೆಡಾರ್ ಆಗಿರೋದ್ರಿಂದ ಗೌನ್ಪಲ್ಲಿ ಸರ್ಕಲ್ ಒಂದಿನ, ನಾವು ಇಬ್ಬರಲ್ಲಿ ಒಬ್ರು ಒಂದಿನ ಮಾಡ್ಲಿ, ಇನ್ನೊಂದಿನ ನೀವು ಮಾಡಿ ಅಂತೇಳಿ ವಿಶೇಷ ಮಾಡಿ ಅದ್ರ ಪ್ರಕಾರ ನಡೀತಾ ಇದೆ. ಅದು ಸಹ ಈ ಟ್ರಾಫಿಕ್ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಂತ ಆಸಕ್ತಿನೂ ಇದೆ. ಈಗಾಗಲೇ ಒಂದು ಪ್ರಪೋಸಲ್ ಕಳಿಸಿದೀವಿ, ನಮಗೆ ಇಲ್ಲಿ ಸಿಗ್ನಲ್ ಲೈಟ್ಸ್ ಅಳವಡಿಸಬೇಕು ಅಂತ. ಬಹಳ ದಿನದ ಪ್ರಯತ್ನ ಮಾಡಿದ್ದಕ್ಕೆ ಈಗ ನಮಗೆ ಕೋಲಾರಲ್ಲಿ ಮತ್ತೆ ಇದ್ರ ಬಗ್ಗೆ ಈಗಾಗಲೇ ಕೇಸುಗಳು ಆಗ್ತಾ ಇದೆ. ಇದೇ ಶ್ರೀನಿವಾಸಪುರದಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮೈನರ್ ಇಟ್ಕೊಂಡ್ ಬಂದು ಅವ್ರ ಪೇರೆಂಟ್ಸ್ಗೆ ಫೈನ್ ಹಾಕಿರೋದು ನಮ್ಮಲ್ಲಿದೆ. ಅದು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಬರೀ ಇದೊಂದೇ ಅಲ್ಲ, ಎಸ್ಪೆಷಲಿ ನೀವು ಮೊನ್ನೆ ನೋಡಿರ್ಬೇಕು ನ್ಯೂಸ್ ಸೈಲೆನ್ಸರ್ಸ್ ಯೂಸ್ ಮಾಡೋದ್ರಿಂದ, ಆಲ್ಟರ್ ಮಾಡಿ ಯೂಸ್ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಕೋಲಾರ ಮತ್ತು ಮುಳಬಾಗಿಲಲ್ಲಿ, ಇನ್ಕ್ಲೂಡಿಂಗ್ ಶ್ರೀನಿವಾಸಪುರ, ಗೋಪಲ್ಲಿ, ರಾಜಪುರ ಎಲ್ಲ ಕಡೆ ಆ ಥರದ ಸೈಲೆನ್ಸರ್ನ ಸೀಸ್ ಮಾಡಿದ್ವಿ. ಸೀಸ್ ಮಾಡಿ ಅದನ್ನೆಲ್ಲ ಡೆಮಾಲಿಷ್. ಅದು ಆಕ್ಚುಲಿ ನಾವು ಕಂಪನಿ ಮಾಡೋ ಅವಶ್ಯಕತೆ ಇಲ್ಲ. ಜನರಿಗೊಂದು ಜಾಗೃತಿ ಮೂಡಲಿ, ಇಂಥದ್ದನ್ನು ಬಳಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಜನ ಎಲ್ಲರೂ ಕಾಣಂಗೆ ಅದನ್ನ ಡಿಸ್ಟ್ರಾಯ್ ಮಾಡಿದ್ವಿ. ಸೊ ಇನ್ ಮುಂದೆ ಅದು ಬಳಸಬಾರ್ದು ಅನ್ನೋ ಉದ್ದೇಶ.
ಅಲ್ಲಿ 7:30 ಅಥವಾ 8 ಗಂಟೆಗೆ ಅಲ್ಲಿ ಗಂಗೋತ್ರಿ ಕಾಲೇಜ್ಗೆ ಮತ್ತೆ ಇನ್ನು ಇನ್ನಿತರ ಕಾಲೇಜ್ಗಳಿಗೆ ಅಲ್ಲಿಂದ ಹೆಣ್ಣು ಮಕ್ಕಳು ಬರ್ತಾ ಇದ್ದಾರೆ. ಅಲ್ಲಿ ಡಾಬಾಗಳು ಓಪನ್ ಆಗಿದೆ, ರೆಸ್ಟೋರೆಂಟ್ಗಳು ಓಪನ್ ಆಗಿದೆ, ಮಕ್ಕಳಿಗೆ ರಕ್ಷಣೆ ಇಲ್ಲ. ದಯಮಾಡಿ ನೀವು ಬೆಳಿಗ್ಗೆ ಟೈಮ್ ಅವರು ಕಾಲೇಜಿಗೆ ಬರ್ಬೇಕಂತ ಒಂದು ಟೈಮಲ್ಲಿ, ಕಾಲೇಜಿಂದ ಮತ್ತೆ ಆ ವಸತಿ ಶಾಲೆಗೆ ಹೋಗುವಾಗ ಒಂದು ಟೈಮಲ್ಲಿ ನೀವು ದಯಮಾಡಿ ಅವತ್ತು ನೀವು ಸ್ವಲ್ಪ ಅವರಿಗೆ ರಕ್ಷಣೆ ಕೊಡ್ಬೇಕಂತ ಹೇಳಿ ನಮ್ಮಲ್ಲಿ ಒಂದು ಮೊದಲನೇ ಮನವಿ ಮಾಡ್ತೇನೆ.
ಮತ್ತೆ ರಾಮಕೃಷ್ಣ ಪಾಲಿಟೆಕ್ನಿಕ್ ಕಾಲೇಜಿಂದ ಬಲಗಡೆ ಉತ್ತರಕ್ಕೆ ಸುಮಾರು 7 ಗಂಟೆಯಿಂದ 10:30 11 ಗಂಟೆವರೆಗೂ ಕೂಡ ಅಪರಿಚಿತ ವ್ಯಕ್ತಿಗಳು ಟೂ ವೀಲರ್ಗಳಲ್ಲಿ ಬಂದು ಅಲ್ಲೇ ಎಣ್ಣೆ ಹಾಕೊಂಡು ಅಲ್ಲೇ ಎರಡು ಟೈಮಲ್ಲಿ ಅಲ್ಲಿ ಒಂದು ಬೀಟನ್ನು ಹಾಕಿ ಅಲ್ಲಿ ನಡೀತಕ್ಕಂಥ ಒಂದು ಏನಿದೆ ಅರಾಜಕತೆ ಏನಿದೆ.
ಯುವಕರಿದ್ದಾರೆ. ಸಂತೆ ಮೈದಾನ ಆಗ್ಬೋದು, ಅಂಬೇಡ್ಕರ್ ಪಾಳ್ಯ ಆಗ್ಬೋದು, ಈ ಕಡೆ ಜಗದೀನ್ ಪಾಳ್ಯ ಆಗ್ಬೋದು, ಕಟ್ಟೆ ಕೆಳಗಡೆ ಪಾಳ್ಯ ಆಗ್ಬೋದು, ಸುಮಾರು ಯುವಕರು ಜಾಸ್ತಿ ಆ ಕಡೆ. ಸ್ಲಮ್ ಅಂತ ಹೇಳ್ಬಾರ್ದು, ಆ ಕಡೆ ಸ್ವಲ್ಪ ಜನ ಎಜುಕೇಶನ್ ಎಲ್ಲ ಕಡಿಮೆ. ಈ ನಡುವೆ ಸ್ವಲ್ಪ ಜಾಸ್ತಿ ಆಗಿದೆ. ನಮಗೂ 15 ವರ್ಷ ಪೊಲೀಸ್ ಜೊತೆ ಸಂಪರ್ಕ ಒಂದು ಸ್ನೇಹ ತರ ಇದೆ. ಹೆಚ್ಚು ಕಮ್ಮಿ ನಾವು ಜಾಯಿನ್ ಆಗ್ತೀವಿ, ಬರ್ತೀವಿ, ತುಂಬಾ ಹೆಚ್ಚಿನ ಕಾರ್ಯಕ್ರಮ ಭಾಗವಾಗಿದ್ದೀವಿ. ಈ ನಡುವೆ ಹಿಂದೆ ಇರೋ ಪೊಲೀಸ್ ಇಲಾಖೆ ವರ್ಕ್ ಮಾಡೋ ವಿಚಾರಗಳಾಗ್ಬೋದು, ಈ ನಡುವೆ ತುಂಬಾ ಶಾರ್ಪ್ ಆಗಿ ಆಗ್ತಿದೆ. ಕಂಪ್ಲೇಂಟ್ಸ್ ಆಗ್ಬೋದು, ನಮ್ಮ ಏರಿಯಾದ ಆಗ್ಬೋದು, ಅಂಬೇಡ್ಕರ್ ಪಾಳ್ಯದ ಆಗ್ಬೋದು, ತುಂಬಾ ರಿಸೀವ್ ಮಾಡ್ಕೊತಿದ್ದಾರೆ. ಎಷ್ಟು ಒಂಥರ ಖುಷಿ ಆಗುತ್ತೆ. ಮೊನ್ನೆ ರೀಸೆಂಟ್ ಆಗಿ KSRTC bus stand ಕಡೆ ನಮ್ಮ ಮಕ್ಕಳೆಲ್ಲ ಹೋಗ್ತಿರ್ತಾರೆ, ತುಂಬಾ ಬೇಜಾರು. ಸರ್ಕಲ್ ಇನ್ಸ್ಪೆಕ್ಟರ್ ಕೇರ್ ತಗೊಂಡು, ತುಂಬಾ ರಿಸ್ಕ್ ತಗೊಂಡು, ಅದನ್ನೆಲ್ಲ ಗಮನಕ್ಕೆ ತಗೊಂಡು ಸಾರ್ವಜನಿಕರಿಗೆ ಮೂಡ್ತಿದೆ ಈ ವರ್ಕ್ ಎಲ್ಲ. ಇದರಿಂದ ತುಂಬಾ.